ರಾಜಕೀಯದಿಂದ ಬಹಳ ದೂರ ಇರ್ತಾ ಇದ್ವಿ. ಅವರ ಒಂದು ಸಂವಿಧಾನದಿಂದ ಇವತ್ತು ನಾವೆಲ್ಲ ಸಮಾನತೆಯಲ್ಲಿದ್ದೀವಿ. ಸಮಾನತೆ ಹೋರಾಟ ನಡೀತಾ ಇದೆ. ನಾವೆಲ್ಲ ರಂಗಗಳಲ್ಲಿ ಕೂಡ ಬಂದಿದ್ದೀವಿ. ಬಹಳ ದೂರ ಹೋಗ್ಲಿಕ್ಕಾಗಲ್ಲ, ಸ್ವಲ್ಪ ಆ ಸಂವಿಧಾನದಿಂದ ನಾವು ಲಾಭ ಪಡೆದು ನಾವು ಎಲ್ಲ ಸಮಾಜದ ಮುಖ್ಯವಾಹಿನಿ ತರಲಿಕ್ಕೆಲ್ಲ ನಾವು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಗೃಹ ಸಚಿವರು ಮುನಿಯಪ್ಪ ಅವರು, ಮಹದೇವಪ್ಪನವರು ಬರಬೇಕಾಗಿತ್ತು, ನಿನ್ನೆನ ಬರಬೇಕಾಗಿತ್ತು. ನಿನ್ನೆ ಕೂಡ ಅಧಿವೇಶನದಲ್ಲಿ ಅವ್ರ ಬಿಲ್ ಕೂಡ ಪಾಸ್ ಆಗದೆ ಹಂಗೆ ಉಳಿದಿತ್ತು. ಇವತ್ತು ಕೂಡ ಬಹಳಷ್ಟು ಟ್ರೈ ಮಾಡಿದ್ರೆ ಕೂಡ ಅವರು ಇನ್ನೂ ಬಿಲ್ ಪಾಸ್ ಆಗಿಲ್ಲ, ಅಲ್ಲೇ ಉಳಿದಾರೆ. ಹೀಗಾಗಿ ಅವರಲ್ಲಿ ಇರುವುದು ಅನಿವಾರ್ಯ ಆಗಿತ್ತು. ಹೀಗಾಗಿ ಅವ್ರನ್ನ ಬಿಟ್ಟು ನಾವು ನಮ್ಮ ತಿಮ್ಮಪ್ಪರ ಸಾಹೇಬರು ಬಂದು ಇದನ್ನ ಉದ್ಘಾಟನೆ ಮಾಡಿದ್ವಿ. ಇನ್ನೊಂದ್ಸಾರಿ ಅವರು ಕೂಡ ಬೇರೆ ಯಾವುದೇ ಕಾರ್ಯಕ್ರಮ ಖಂಡಿತವಾಗಿ ಬರ್ತೀವಿ ಅಂತ ಸಂದೇಶ ಹೇಳಿದ್ದಾರೆ.
ಯಾಕೆ ನಾವು ಅನಾವರಣವನ್ನ ಮಾಡ್ತೀವಿ? ನಮ್ಮ ಚಿಂತನೆಗೆ ಆಗಾಗ ತುಕ್ಕು ಹಿಡಿಯತ್ತಲ್ಲ, ಈ ಪ್ರತಿಮೆಯನ್ನ ನೋಡಿದಾಗ ಅದನ್ನ ಪಾಲಿಶ್ ಮಾಡ್ದಂಗೆ ಆಗ್ಬೇಕು. ಅಂಬೇಡ್ಕರ್ ಪುತ್ಥಳಿಯನ್ನ ನೋಡಿದಾಗ ನಮ್ಮೊಳಗೆ ಪ್ರೇರಣೆ ಬರಬೇಕು. ಈ ಮಹಾನುಭಾವ ಒಬ್ಬ ಹುಟ್ಲಿಲ್ಲ ಅಂತ ಹೇಳಿದ್ರೆ ಕೋಟ್ಯಾಂತರ ಜನ ಯಾವ ಸ್ಥಿತಿಯಲ್ಲಿ ಇರ್ತಿದ್ರು, ಈ ಒಬ್ಬ ಇದ್ದಾನೆ ಅನ್ನೋ ಪ್ರೇರಣೆ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಬಂದಾಗ ಅವನಿಗೆ ಅಂಟಿದಂತಹ ಜಾಡ್ಯನ ಬಿಡ್ತಾನೆ, ಮತ್ತಷ್ಟು ಪ್ರಯತ್ನವನ್ನ ಮಾಡ್ತಾನೆ. ಈ ನಿಟ್ಟಲ್ಲಿ ಇವತ್ತಿನ ಈ ಕಾರ್ಯಕ್ರಮ ಬಹಳಷ್ಟು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾನೆ. ನಮಸ್ಕಾರ.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.